ಏ ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಬನ್ನಿ, ಇವತ್ತು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ವೀಡಿಯೋದಲ್ಲಿ ಒಂದು ಚಿಕ್ಕ ಒಂದು ಇನ್ಫಾರ್ಮೇಷನ್ನು ಇದೆ, ಹೆಲ್ಪೂ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ವಿಡಿಯೋ ಮಾಡಬೇಕು ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ನಾವು ಮಾರ್ನಿಂಗ್ ನನ್ನ ಡ್ಯೂಟಿ ಇತ್ತು, ಮಾರ್ನಿಂಗ್ ಶಿಫ್ಟ್ ಡ್ಯೂಟಿ ಮುಗಿಸ್ಕೊಂಡು ನಾನು ನಮ್ಮ ಸ್ಟಾಫ್ ಮನೆಗೆ ಹೋಗ್ತಾಯಿದ್ವಿ. ಅವಳು ಇವತ್ತು ಅವ್ರ ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು, ಹಾಗಾಗಿ ಹೆಂಗೋ ಊರಿಗೆ ಹೋಗ್ತಾಯಿದ್ದೀನಿ. ಇನ್ನೂ ಒಂದು ಟೂ ಡೇಸಲ್ಲಿ ರಾಖಿ ಹಬ್ಬ ಇದೆ ಅಲ್ಲ, ಓಕೆ ಮನೆಯಲ್ಲಿ ತಮ್ಮಗೆ ರಾಖಿ ಕಟ್ಟಿ ಬರ್ತೀನಿ. ಸೊ ರಾಖಿ ತೊಗೊಳ್ಬೇಕು, ಎಲ್ಲಾದರೂ ರಾಖಿ ಕಂಡ್ರೆ ಒಂದು ನಿಂದ್ರಿಸಕ್ಕ ಗಾಡಿ ಅಂತ ಹೇಳಿದ್ಲು. ಹಾಗಾಗಿ ನಾವು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗಬೇಕಾದ್ರೆ ನಮಗೊಂದು ಒಂದು ಅಲ್ಲಿ ಚಿಕ್ಕ ಸ್ಟಾಲ್ ಕಾಣಿಸ್ತು. ಅಲ್ಲಿ ನಿಂತ್ಕೊಂಡು ರಾಖಿ ತೊಗೊಳ್ಬೇಕು ಅಂತೇಳಿ ಹೋದ್ವಿ. ಆಮೇಲೆ ರಾಖಿ ನೋಡ್ತಾ ಇದ್ದಾಗ ಅವರು ಆವಾಗ ಹೇಳಿರೋದು ಅವ್ರು ಏನೇನು ಕಸ್ಟಮೈಸ್ ಮಾಡಿ ಕೊಡ್ತಾರೆ, ಅವ್ರ ಹತ್ರ ಏನೇನು ಸಿಗುತ್ತೆ ಲೈಕ್ ಅಂತೇಳ್ಬಿಟ್ಟು ಅದನ್ನು ಕೇಳಿಬಿಟ್ಟು ನನಗೆ ಚೆನ್ನಾಗಿ ಅನ್ನಿಸ್ತು. ಸೊ ತುಂಬ ಜನ ಹುಡುಕ್ತಿರ್ತಾರೆ, ಈ ಥರ ಬೇಕು, ಈ ಥರ ಕಸ್ಟಮೈಸ್ ಮಾಡಿಸ್ಕೋಬೇಕು ಅಂತೇಳಿ ಅಂತೇಳಿ ನಾನು ಈ ಒಂದು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಕಾರಣ ಇದೆ. ಸೊ ಅವ್ರು ಏನೇನು ಮಾಡಿಕೊಡ್ತಾರೆ ಅಂತೇಳಿ ಅವರೇ ಹೇಳ್ತಾರೆ, ಕೇಳಿಸ್ಕೊಳ್ ಬನ್ನಿ. ಲೈಕ್ ಅವರಿಂದನೇ ಕೇಳಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ ಅಂದ್ಕೋತೀನಿ.
ಬಂತಲ್ಲ.
ಸೊ ಇಷ್ಟು ಚೆನ್ನಾಗಿರೋ ರಾಖಿನ ತಗೊಳಕ್ ಬರ್ಬೇಕಂದ್ರೆ ಎಲ್ಲಿ ಬರ್ಬೇಕು ಹೇಳ್ರಿ? ನಿಮ್ಮ ಅಡ್ರೆಸ್ ಹೇಳ್ರಿ. ಎಷ್ಟು ಚೆನ್ನಾಗಿ ಚೆನ್ನಾಗಿ ರಾಖಿ ಇದಾವಲ್ಲ.
ಸ್ವದೇಶಿ ಸ್ವಾಭಿಮಾನ್ ಸ್ವದೇಶಿ ಪಕ್ಕನೇ ಇಲ್ಲಿದೆ.
ಅದು ಮೈಕ್ ಇಟ್ಕೊಳ್ಳಿ.
ಸ್ವಾಭಿಮಾನ್ ಸ್ವದೇಶಿ ಪಕ್ಕನೇ ಇರೋದು ನಮ್ದು.
ಹೌದಾ?
ಹಾ, ಒಂದ್ಸಲ ವಿಸಿಟ್ ಮಾಡಿ. ನಾವು ರಾಖಿಗೋಸ್ಕರನೇ ಅಂತಲ್ಲ, ನಮ್ದು ರೆಜಿನ್ ಆರ್ಟ್ ಇದೆ. ಈ ರೆಜಿನ್ ಆರ್ಟಿಗೋಸ್ಕರ ಇದು ಮಾಡ್ತಾ ಇರೋದು.
ಓಕೆ.
ಏನಿದ್ರು ಸ್ಪೆಷಲ್ ಅಂದ್ರೆ ನೀವೇನ್ ಕೊಡ್ತೀರಲ್ಲ, ಇದು ಹಾಕಿರೋ ಒರಿಜಿನಲ್ ಫ್ಲವರ್ ಅವ್ರು ಹಾಕೊಂಡಿರೋದು ಮದ್ವೆಯಲ್ಲಿ ಹಾಕೊಂಡಿರೋ ಒರಿಜಿನಲ್ ಫ್ಲವರ್ನ ಏನ್ ಮಾಡ್ತೀವಿ, ಅದು ಡ್ರೈ ಮಾಡಿಬಿಟ್ಟು ಅದಕ್ಕೆ ನೀವ್ ಏನ್ ಕೊಡ್ತೀರಾ, ಆ ಹಣೆ ಕಂಕಣ ಮತ್ತೆ ಹಣೆಗೆಲ್ಲಿ ಒಟ್ಟು ಬಳೆ ಏನ್ ಇದ್ ಮಾಡ್ತೀರಾ ಅದೆಲ್ಲಾನು ಹಾಕೊಡ್ತೀವಿ ನಾವು.
ಹಾ. ಓಕೆ. ಹಾ. ಹಾ. ಓಕೆ. ಓಕೆ.
ಆ, ಹಾಗೇನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಮಗುವಿಂದ ಹಾಲ್ ಗಡ್ಗ, ಬಳೆ, ಖಡ್ಗ ಯಾವುದೇ ತರ ಏನೇ ಇದ್ರು ಇದ್ರಲ್ಲಿ ಪ್ರೆಷರ್ ಮಾಡಿ ಇಡ್ಬೋದು ನೀವು.
ಹಾ. ಓಕೆ. ಮತ್ತೆ ಮತ್ತೆ ಇನ್ನೇನು ಸ್ಪೆಷಲ್, ಮತ್ತೆ ಇನ್ನೇನು ಮಾಡ್ತೀರಾ?
ಏನಂದ್ರೆ ನಿಮ್ದು ಇನ್ನೊಂದ್ ಏನಂದ್ರೆ photo rakhi, photo photo rakhi ಈ ತರ.
okay, photo Rakhi ಯಾರಿಗೆ ಬೇಕು ನೋಡಿ.
ಇಲ್ಲ ಅಂದ್ರೆ ಇಲ್ಲಿದೆ ನೋಡಿ ಯಾರನ್ನಾದ್ರೂ. ಇದು ಏನಂದ್ರೆ ಇದ್ರಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಇದನ್ನ ಆ, ಹಿಂದ್ಗಡೆ ಮ್ಯಾಗ್ನೆಟ್ ಹಾಕ್ಬಿಟ್ಟು ಫ್ರಿಜ್ಜಿಗೆ, ಟಿವಿಗೆ ಈ ತರ ಇದನ್ನ ಇದ್ ಮಾಡಿಡ್ಬೋದು.
ಓಕೆ, ಅಂದ್ರೆ ಈಗ ನಾಳೆ ಇಲ್ಲ ನಾಡ್ದನೆ ರಾಖಿ ಹಬ್ಬ ಇದೆ ಅಲ್ಲ, ಅಷ್ಟು ಬೇಗ ಕೊಟ್ ಒಂದ್ ದಿನದಲ್ಲೇ ಕೊಟ್ಬಿಡ್ತೀರಾ ಅಥವಾ ಎಷ್ಟು ಅವರಲ್ಲಿ ಕೊಟ್
ಹಾ, because ಏನಪ್ಪಾ ಅಂದ್ರೆ ಇ- ಇಲ್ಲ ಇಲ್ಲ ಒನ್ ಡೇ ಆಗಲ್ಲ. ಇದನ್ನ ಏನಂದ್ರೆ ತ್ರೀ ಡೇಸ್ ಬೇಕಾಗುತ್ತೆ.
ತ್ರೀ ಡೇಸ್ ಬೇಕಾಗುತ್ತಾ?
ಹಾ, ಹಾಗಾಗಿ ನೀವೇನಂದ್ರೆ ತ್ರೀ ಡೇಸ್ಕಿನ್ನ ಬಿಫೋರ್ ಯಾರು ಬುಕ್ ಮಾಡ್ತೀರಾ ಅಲ್ಲ ಅವ್ರನ್ನ ಕೊಟ್ಬಿಡ್ತೀವಿ.
ಓಕೆ.
ಆದಷ್ಟು ಡೈಲಿ ಸರ್ವಿಸ್ ಮಾಡ್ಬೇಕು ಅಂತ ಇದೆ, ಸರ್ವಿಸ್ ಕೊಡ್ಬೇಕು ಅಂತ ಇದೆ.
ಓಕೆ, ಬೇಗ ಬಂದು. ಓಕೆ.
ಓಕೆ, ಇದು ನಮ್ದು. ಇನ್ನೊಂದು ಬಂದ್ಬಿಟ್ಟು ಸ್ಮಾಲ್ ಸ್ಮಾಲ್ ಅಂದ್ರೆ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್.
ಓಕೆ.
ಯಾರಿಗಾದ್ರೂ ಆ, ಈಗ ನೆಕ್ಸ್ಟ್ ಮದ್ವೆ ಸೀಸನ್ ಇದೆ ಅಲ್ಲ, ಕಾಂಟ್ಯಾಕ್ಟ್ ಮಾಡಿ ದಯಮಾಡಿ.
ಹೌದು. ಸರಿ. ಮತ್ತೆ ಮತ್ತೆ ಏನಾದ್ರು ಇಷ್ಟಪಡ್ತೀರಾ ನಿಮ್ಮ ಶಾಪ್ ಬಗ್ಗೆ?
ಹ್ಮ್. ಏ, ನೀವೇ ಹೇಳ್ಬೇಕು ಸರ್ವಿಸ್ ಕೊಡ್ತಾ ಬಂದವರು.
ಹೇಳಿ.
ಪ್ಲಸ್ ಇದು ಒಂದು, ಇದು ಏನಪ್ಪಾ ಅಂದ್ರೆ resin L E D light ಬರುತ್ತೆ ಇದು.
Okay
L E D light ಅಂದ್ರೆ ನೀವು ಯಾವ್ದಾದ್ರು ಸ್ವೀಟ್ನೆಸ್ ನೇಮ್ ನಿಮ್ಗೆ ಯಾವ್ದು ಇಷ್ಟ ಆಗಿರುತ್ತೆ ಆ ನೇಮ್ನ ಕೊಟ್ರಿದ್ದೆ. ಇದು ಬಂದ್ಬಿಟ್ಟು ಈಶ್ವರಿ ಅಂತ, ಎಷ್ಟು ಸ್ಪೆಲ್ಲಿಂಗ್ ಇರುತ್ತೆ ಅಷ್ಟು ಇದು ಹಾಕಿದ ತಕ್ಷಣ ಲೈಟ್ ಬಂದ್ಬಿಡುತ್ತೆ.
ಓಕೆ
ಆ, ಒಂದ್ಸಲ ನೀವು ನೋಡಿ ಟ್ರೈ ಮಾಡಿ ಗೊತ್ತಾಗ್ಬಿಡುತ್ತೆ.
ಸೊ ನಿಮ್ಮ ಶಾಪ್ ಓಕೆ ಇಲ್ಲೇ ಇರುತ್ತಾ? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ?
ನಾವು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆ ತನಕ ಇರ್ತೀವಿ.
ಹೌದಾ?
ನೆಕ್ಸ್ಟ್ ಏನಂದ್ರೆ ಇದು ರಾಖಿಗೆ ಸಲುವಾಗಿ ಆಕ್ಚುಲಿ ಹಾಕಿದ್ದೆ, ಇದು ರೇಜಿನ್ ಸಲುವಾಗಿ, ಇದ್ರ ಸಲುವಾಗಿ ಹಾಕಿದ್ದು.
ಓಕೆ, ಸೊ ನಿಮ್ಮ ಶಾಪ್ ಸ್ಪೆಷಲ್ ಅಂದ್ರೆ ಇದೆ.
ಆ ಇದಕ್ಕೋಸ್ಕರ ನಾವು ರಾಖಿ ಸ್ಟಾಲ್ ಹಾಕಿದ್ದು.
ಓಕೆ
ಒಂದ್ಸಲ ವಿಸಿಟ್ ಮಾಡಿ.
ಓಕೆ ಓಕೆ ಪಕ್ಕ ಮಾಡ್ತಾರೆ. ಸೊ ನಿಮ್ಮ ಇವು ನಿಮ್ದು ಶಾಪಿಗೆ ಬರಬೇಕು ಅಂದ್ರೆ ಎಲ್ಲಿ ಬರ್ಬೇಕಂತ ಮತ್ತೆ ನಮ್ಮ ವ್ಯೂವರ್ಸ್ಗೆ ಹೇಳ್ಬಿಡಿ.
ಆ, ಸ್ವಾಭಿಮಾನ್ ಸೇಡಂ ರಸ್ತೆ, ಸ್ವಾಭಿಮಾನ್ ಸ್ವದೇಶಿ ಅಂತಿದೆ, ಆ, ಆ, ಸೇಡಂ ರೋಡ್ ಪಕ್ಕನೆ.
ಹಾಂ,
ಅದ್ರ ಪಕ್ಕನೆ ಸ್ಮಾಲೆಸ್ಟ್ ಒಂದು ಸ್ಮಾಲ್ ಸ್ಟಾಲ್ ಇದೆ, ಬಂದು ವಿಸಿಟ್ ಮಾಡಿ. Thank you, thank you.
ಬಂದು ರಾಖಿ ಎಲ್ಲ ತಗೊಂಡ್ರಿ, ಹೆಂಗ ಅನಿಸ್ತು ನಿಮ್ದು?
ಓಕೆ, ನಾನಿಲ್ಲಿ ತ್ರೀ ರಾಖೀಸ್ ತಗೊಂಡಿದ್ದೀನಿ. ಆ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂಡ್ ಅಫೋರ್ಡೆಬಲ್ ಪ್ರೈಸ್ ಕೂಡ ಇದೆ.
Okay,
Okay, everyone will be get. Thank you. ನಿಮ್ದು ಇದು ಶಾಪ್ ಹೆಸರು ಏನಿಲ್ವಾ?
Shop ಹೆಸರು ರೆಜಿನ್, ಅದೇ ಕೃಷ್ಣ.
ಚೆನ್ನಾಗೈತೆ ತಗೋ. ಆ ಪಿಕಾಕ್ ಚೆನ್ನಾಗಿತ್ತಲ್ಲ.
ಸೊ ಇದಾದಮೇಲೆ ಅವರು ನಮಗೆ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ ನೋಡಿ. ಆ ಕಾರ್ಡಲ್ಲಿ ಕೃಷ್ಣ ಹಾರ್ಟ್ ಹ್ಯಾಂಡ್ ಮೇಡ್ ಅಂತ, Varmala preserve name with red light, different size photo frame, photo key chain, alphabet key chain, neck pendant, photo rakhi. ಮತ್ತು ಅದ್ರ ಜೊತೆ ಇವರು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಸಹ ಇದ್ದಾರಂತೆ. ಸೊ ನಿಮಗೇನಾದರೂ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಏನಾದರೂ ಮಾಡಿಸ್ಕೋಬೇಕು ಅಂತಂದರೆ ಇವ್ರ ಹತ್ರ ಮಾಡಿಸ್ಕೋಬೋದು. ಸೊ ಕೆಳಗಡೆನೆ ಅವ್ರ ಫೋನ್ ನಂಬರ್ ಸಹ ಇದೆ, ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. Thank you for watching.